ದಾವಣಗೆರೆ ನಗರದಲ್ಲಿ ಹೆಚ್ಚಾಗಿ ನಡೆಯುತ್ತಿರುವ ಸರಗಳ್ಳತನ ಹಾಗೂ ವಾಹನ ಕಳ್ಳತನದ ಬಗ್ಗೆ ಸೌತ್ ಟ್ರಾಫಿಕ್ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಶೈಲಜಾ ಮತ್ತು ಸಿಬ್ಬಂದಿ ನಡೆಸಿದ ಹೆಲ್ಮೆಟ್ ರಹಿತ, ನಂಬರ್ ಪ್ಲೇಟ್ ರಹಿತ ವಾಹನಗಳ ಮುಖಾಂತರವಾಗಿ ಅಪಘಾತ ಹಾಗೂ ಹೆಣ್ಣು ಮಕ್ಕಳ ಚುಡಾಯಿಸುವಿಕೆಗಳ ಕಾರ್ಯಾಚರಣೆ ನಡೆಸಿದ್ದು.
ಗಾಡಿಗೂ ಮತ್ತೆ ಹೋಂಡಾ ಶೈನ್ ಗಾಡಿಗೂ ನಮ್ಮ ಅಕ್ಕ ಭಾವ ಇಬ್ರು ಇದ್ರು. ನಮ್ಮ ಅಕ್ಕನಿಗೆ ಏನಾಗಿಲ್ಲ, ಬಟ್ ನಮ್ಮ ಭಾವನ್ಗೆ ಇಂಜುರಿ ಆಗಿ ಲೆಗ್ ಆಪರೇಷನ್ ಆಗಿದೆ ಮತ್ತೆ I injury ಆಗಿದೆ. ಬಟ್ ಗಾಡಿ ನಂಬರ್ ಪ್ಲೇಟ್ ಗೊತ್ತಾಗ್ದಿರೋ ಕಾರಣ ಕೇಸ್ ಕೊಡಕ್ ಬಂದಿದ್ದೀವಿ.
ಕೇಳಿಸ್ಕೊಂಡ್ರೇನಪ್ಪ, ದೊಡ್ಡ ಸ್ಟೈಲ್ ಆಗಿ ನಂಬರ್ ಪ್ಲೇಟ್ ಬಿಚ್ಚಿ ಓಡಾಡ್ತಿರಲ್ಲ, ಸಿಸಿ ಕ್ಯಾಮ್ರಾ ಕಣ್ ತಪ್ಸಕ್ ನಂಬರ್ ಪ್ಲೇಟ್ ಬಿಚ್ತೀರಾ? ಅನಾಹುತ ನೋಡ್ರಿ, ಅವನು ಅವರ ಭಾವನೆಗೆ ಆಕ್ಸಿಡೆಂಟ್ ಆಗಿದೆ, ಲೆಗ್ ಆಪರೇಷನ್ ಆಗ್ತಾ ಇದೆ, ಐನು ಪ್ರಾಬ್ಲಮ್ ಆಗಿದೆ, ಅವ್ರಿಗೆ ಇನ್ಪೇಷಂಟ್ ಇದ್ದಾರೆ, ನಂಬರ್ ಪ್ಲೇಟ್ ಇಲ್ಲ. ಈಗ ನಾವ್ ಹೆಂಗ್ ಹಿಡಿಬೇಕದು ಬುಲೆಟ್ ಅನ್ನ? ಬುಲೆಟ್ ಹೊಡ್ಕೊಂಡು ಹೋಗಿದೆ ಒಂದು ಎಗನೆಸ್ಟ್ ಒನ್ ವೇ ಬಂದು. ಟ್ರಿಪಲ್ ರೈಡಿಂಗ್ ನೀವು ಇಷ್ಟೇ ಜನ ಏನಪ್ಪಾ?
ಸರಿಸುಮಾರು 45ರಿಂದ 50 ವಾಹನಗಳನ್ನು ಸೀಸ್ ಮಾಡಲಾಗಿದೆ. ವಾಹನ ಮಾಲೀಕರಿಗೆ ವಾಹನದ ಪತ್ರ ಪರಿಶೀಲನೆ ಮಾಡಿ ದಂಡ ವಿಧಿಸಿ ವಾಪಸ್ ನೀಡಲಾಗಿರುತ್ತದೆ. ಹಾಗೂ ಸಾರ್ವಜನಿಕರಿಗೆ ಮುಂದಿನ ದಿನಗಳಲ್ಲಿ ನೇರವಾಗಿ ನ್ಯಾಯಾಲಯಕ್ಕೆ ದಂಡ ಕಟ್ಟುವಂತೆ ಎಚ್ಚರಿಕೆ ನೀಡಲಾಗಿದೆ.